ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ಬೆಳಗ್ಗೆ ಎದ್ದಾಕ್ಷಣ ಬಹುತೇಕರಿಗೆ ಕನ್ನಡಿಯನ್ನು ನೋಡುವಂತಹ ಅಭ್ಯಾಸ ಇರುತ್ತೆ. ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬ ಕಂಡಾಕ್ಷಣ ನಾನು ಕಪ್ಪಗಿದ್ದೇನೆ, ಕುಳ್ಳಗಿದ್ದೇನೆ, ತೆಳ್ಳಗಿದ್ದೇನೆ, ತಲೆಯಲ್ಲಿ ನೆರೆ ಕೂದಲು ಕಾಣಿಸ್ಕೊತಾ ಇದೆ, ಈ ತರದ ಋಣಾತ್ಮಕ ಚಿಂತನೆಗಳಿಂದನೇ ದಿನವನ್ನ ಪ್ರಾರಂಭಿಸ್ತಾರೆ. ನಮ್ಮ ಪ್ರತಿಬಿಂಬವನ್ನ ನಾವು ಕನ್ನಡಿಯಲ್ಲಿ ಕಂಡಾಕ್ಷಣ ನಾವು ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು, ನಮ್ಮ ದೇಹವನ್ನ ನಾವು ಇಷ್ಟಪಡಬೇಕು. ನಮ್ಮ ದೇಹವನ್ನ ನಾವೇ ಇಷ್ಟಪಡ್ಲಿಲ್ಲ ಅಂದ್ರೆ ಬೇರೆ ಯಾರು ತಾನೇ ಇಷ್ಟಪಡ್ಲಿಕ್ಕೆ ಸಾಧ್ಯ ಅಲ್ವಾ? ಹಾಗೆ ನಾವು ನಮ್ಮ ಪ್ರತಿಬಿಂಬವನ್ನ ಕನ್ನಡಿಯಲ್ಲಿ ನೋಡಿಕೊಳ್ಳುವಂತಹ ದೃಷ್ಟಿ ಭಾಗ್ಯವನ್ನ ಭಗವಂತ ಕರುಣಿಸಿದಾನೆ ಅನ್ನುವಂತಹ ಕೃತಜ್ಞತಾ ಭಾವ ಇರಬೇಕು. ಜೊತೆಗೆ ಎಷ್ಟೋ ಜನ ರಾತ್ರಿ ನಿದ್ರೆಗೆ ತೆರಳಿದವರು ಚಿರನಿದ್ರೆಗೆ ತೆರಳಿ ಬಾರದ ಲೋಕಕ್ಕೆ ಪಯಣವನ್ನು ಬೆಳೆಸಿರ್ತಾರೆ. ಅಂತಹದ್ರಲ್ಲಿ ಭಗವಂತ ನಮಗೆ ಬದುಕೋದಿಕ್ಕೆ ಮತ್ತೊಂದು ದಿನವನ್ನ ಕರುಣಿಸಿದಾನಲ್ಲ ಅನ್ನುವಂತಹ ಧನ್ಯತಾ ಭಾವ ನಮ್ಮಲ್ಲಿರಬೇಕು. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ ಅಂತ ಹೇಳಿ ರಾಷ್ಟ್ರಕವಿ GS ಶಿವರುದ್ರಪ್ಪನವರು ಹೇಳಿದ್ದಾರೆ. ಹಾಗೆ ನಮಗೆ ಜೀವನ ಪ್ರೀತಿನೇ ಇಲ್ಲ ಅಂದಮೇಲೆ ನಮಗೆ ಇಡೀ ದಿನ ಹೇಗೆ ತಾನೇ ಚೆನ್ನಾಗಿರ್ಲಿಕ್ಕೆ ಸಾಧ್ಯ? ನಮ್ಮ ಬದುಕು ಚೆನ್ನಾಗಿರ್ಬೇಕು ಅಂದ್ರೆ ಆ ಬದುಕನ್ನ ನಾವು ಪ್ರೀತಿಸ್ಬೇಕು. ನಮ್ಮ ಬದುಕನ್ನ ನಾವು ಪ್ರೀತಿಸೋಣ. ಧನ್ಯವಾದ, ಮತ್ತೆ ಭೇಟಿಯಾಗೋಣ.